ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ದುಷ್ಟ ಜನಗಳು ನಮಗೆ ನಾನಾ ರೀತಿಯಾಗಿರ್ತಕ್ಕಂಥ ಕಾಟವನ್ನು ಕೊಡ್ತಾರೆ, ತೊಂದರೆಯನ್ನು ಕೊಡ್ತಾರೆ. ನಾವು ಯಾರ ತಂಟೆಗೂ ಹೋಗೋದಿಲ್ಲ, ನಮ್ಮ ಪಾಡಿಗೆ ನಾವು ಇಡ್ತೀವಿ, ಆದರೂ ಕೂಡ ಅದು ಬಿಡೋದಿಲ್ಲ. ಏನೋ ಒಂದು ನಾಲ್ಕು ಕಾಸು ಬಂತು ಅಂದರೆ ನೋಡು ಇವನು ಬಂದುಬಿಡ್ತಲ್ಲ ಅಂತ ತೊಂದರೆ ಕೊಡೋರು ಇದ್ದಾರೆ. ಬಡವರಿದ್ದಾರೆ ಅಂದರೆ ನೋಡಪ್ಪ ಇವನ ಹತ್ರ ಏನೂ ಇಲ್ಲ, ಬಿಕಾರಿ ಇವನು ಅಂತ ನಗೋರಿದ್ದಾರೆ. ಈ ಥರ ಎಲ್ಲ ಜನ ಇದ್ದಾರೆ. ಇದೆಲ್ಲದಕ್ಕಿಂತ ಮೀರಿ ಇನ್ನೂ ಒಂದು ಕೆಲಸ ಮಾಡ್ತಾರೆ, ತಾಂತ್ರಿಕ ಪ್ರಯೋಗಗಳು, ಮಾಟ ಮಂತ್ರ ಮೋಡಿ ಮಾಡಿಬಿಡ್ತಾರೆ. ಬಹಳ ಕಷ್ಟ ಜೀವನದಲ್ಲಾಗುತ್ತೆ. ಅಂಥವರಿಗೆ ಒಂದು ಅದ್ಭುತ ಪರಿಹಾರವನ್ನು ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೀನಿ. ಏನು ಪರಿಹಾರ? ಬಹಳ ಅದ್ಭುತವಾಗಿದೆ. ವಿಷ್ಣುವಿನ ಉಗ್ರಾವತಾರ ಆಗಿರ್ತಕ್ಕಂಥ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ ಅಂದಂಗೆ ನರಸಿಂಹಸ್ವಾಮಿಯ ಒಂದು ಉಗ್ರ ನರಸಿಂಹಸ್ವಾಮಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಮಹಾಮಂತ್ರ. ಈ ಮಂತ್ರವನ್ನು 1,00,008 ಸಾರಿ ಜಪವನ್ನು ಮಾಡಬೇಕು. ಸಾಯಂಕಾಲದ ಸಮಯದಲ್ಲಿ ಜಪ ಮಾಡಬೇಕು. ಒಂದೇ ದಿನಕ್ಕೆ 1,00,008 ಸಲ ಮಾಡಿಬಿಡೋದಲ್ಲ, ದಿನಕ್ಕೆ 108 ಇಲ್ಲ 1008 ಇಲ್ಲ 10,008 ಈ ಥರ ಮಾಡ್ಕೊಂಡು ಹೋಗಿ 1,00,008 ಜಪವನ್ನು ಮಾಡಿ. 1,00,008 ಜಪವನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡ್ಕೊಳ್ಳಿ. ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋಗಿ ಹಾಲು ತುಳಸಿಯನ್ನು ಅರ್ಪಿಸಿ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಈ ದುಷ್ಟರಿಂದ ಆಗುವಂಥ ಎಲ್ಲ ಕಷ್ಟಗಳು ಪರಿಹಾರ ಆಗಿ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿಗಳಾಗತ್ತೆ. ಈ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದನ್ನು ಹೆಂಗಸರು ಗಂಡಸರು ಇಬ್ಬರೂ ಮಾಡ್ಬೋದು. ಹೆಂಗಸರಿಗಾದರೆ ಸ್ವಲ್ಪ ರೆಸ್ಟ್ರಿಕ್ಷನ್ ಇದೆ, ಗಂಡಸರು ಯಾವಾಗಲೂ ಕೂಡ ಮಾಡ್ಬೋದು. ಈ ಮಂತ್ರವನ್ನು ಮಾಡಬೇಕಾದ್ರೆ ನೀವು ನಿಮ್ಮ ಮನಸ್ಸಿನಲ್ಲಿ ಆ ನಮ್ಮ ನರಸಿಂಹನ ದಿವ್ಯ ರೂಪವನ್ನು ಸ್ಮರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ನರಸಿಂಹನ ದಿವ್ಯ ರೂಪವನ್ನು ಸ್ಮರಣೆ ಮಾಡಿಕೊಂಡು ನೀವು ಈ ಮಂತ್ರವನ್ನು ಪ್ರಾರಂಭ ಮಾಡಿ. ಈ ಮಂತ್ರವನ್ನು ಹೇಳ್ತಾ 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 ಜೀವನದಲ್ಲಿ ಬರೀ ಶತ್ರುಕಾಟ ನಿಮಗೆ ಕ್ಲಿಯರ್ ಆಗೋದಲ್ಲದೆ ಜೀವನದಲ್ಲಿ ಬಹಳಷ್ಟು ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವೂ ಬರುತ್ತೆ. ಆ ನರಸಿಂಹಸ್ವಾಮಿ ನಿಮ್ಮ ಜೊತೆಗೇ ಇದ್ದು ಯಾವಾಗಲೂ ಅನುಕೂಲವನ್ನು ಮಾಡಿಕೊಡ್ತಾನೆ. ದಯಾಮಯನಾಗಿರ್ತಕ್ಕಂಥ ನರಸಿಂಹನ ಈ ಒಂದು ಸರಳ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಏನು ಅಂತ ಹೇಳಿದ್ರೆ, ಉಗ್ರಂ ವೀರಂ ಮಹಾವಿಷ್ಣುಂ ಟಂ ಶಂ ನಂ ತಂ ತಹ ಟಹ ಉಗ್ರ ನರಸಿಂಹ ಸ್ವಾಮಿನೇ ಮಮ ಶತ್ರುಂ ಬಂಧಯ ಬಂಧಯ ಸ್ವಾಹ. ಈ ಮಂತ್ರವನ್ನು ಕರೆಕ್ಟಾಗಿ ಒಂದು ಪೇಜಲ್ಲಿ, ಒಂದು ಪೇಪರಲ್ಲಿ ಬರ್ಕೊಂಡು ಮಂತ್ರವನ್ನು ಪ್ರಾರಂಭ ಮಾಡಿ. ಮಂತ್ರ ಪ್ರಾರಂಭ ಮಾಡಿ ಕರೆಕ್ಟಾಗಿ ಜಪವನ್ನು ಮಾಡ್ಕೊಂಡು ಬನ್ನಿ. ಜೀವನದಲ್ಲಿ ಬಹಳ ಒಂದು ಜೀವನದಲ್ಲಿ ಒಳ್ಳೆಯ ಒಂದು ಆತ್ಮವಿಶ್ವಾಸ, ಧೈರ್ಯ, ಸ್ಥೈರ್ಯ ಎಲ್ಲವೂ ಬರುತ್ತೆ. ಇಂತಹ ಸಾಕಷ್ಟು ಒಂದು ಪರಿಹಾರಗಳನ್ನ ನಮ್ಮ ಈ ಒಂದು Kannada astro Media ದಲ್ಲಿ ಕೊಡ್ತಾನೇ ಇರ್ತೀವಿ ನಾವು. ಅಂತಹ ಪರಿಹಾರಗಳು ನಿಮಗೆ ತುಂಬ ಅನುಕೂಲ ಆಗುತ್ತೆ. ಆದರೆ ಕೆಲವು ಗುಪ್ತವಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಮಂತ್ರಗಳು ಬೇಕು ಅಂದರೆ, ಅದನ್ನು ಸಿದ್ಧಿ ತೊಗೋಬೇಕು ಅಂದರೆ ಅದಕ್ಕೆ ಮಾತ್ರ ನೀವು ನಮ್ಮನ್ನು ಸಂಪರ್ಕ ಮಾಡಬೇಕಾಗತ್ತೆ. ಯಾವುದಾದ್ರೂ ನಿಮಗೆ ಭೂತ ಪ್ರೇತಗಳ ಕಾಟ ಇರ್ಬೋದು, ಶತ್ರುಗಳ ಕಾಟ ಇರ್ಬೋದು, ಯಾವುದೇ ಒಂದು ಪ್ರಯೋಗಗಳು ಮಾಡಿರ್ಬೋದು, ಅಂಥದ್ದೇನಾದರೂ ಸಮಸ್ಯೆಗಳಿದ್ದಾಗ ಅದನ್ನು ನಾವು ಪ್ರಶ್ನಾಶಾಸ್ತ್ರದ ಮುಖಾಂತರ ನೋಡಿ ಅದಕ್ಕೆ ಪರಿಹಾರವನ್ನು ಮಾಡೋಣ. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಜೀವನವನ್ನು ಅನುಕೂಲ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋ ಇನ್ನೊಂದು ಅದ್ಭುತ ವಿಚಾರಗಳೊಂದಿಗೆ. ನಮಸ್ಕಾರ.